ಪ್ರಿಯ ವೀಕ್ಷಕರೇ, ಶಿಕ್ಷಣವು ಅದೆಷ್ಟೋ ಕುಟುಂಬಗಳಿಗೆ ಕೈಗೆಟುಕದ ನಕ್ಷತ್ರದಂತಾಗಿದೆ. ಹೇಗೋ ಉಚಿತವಾಗಿ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳಿಗೆ ಶಿಕ್ಷಣ ಕೊಡಿಸಬೇಕೆಂದಾಗ ಮೂಲಭೂತ ಸೌಕರ್ಯಗಳು ಒಂದಿದ್ರೆ ಮತ್ತೊಂದಿರಲ್ಲ. ಶಿಕ್ಷಕರಿದ್ರೆ ಬೆಂಚ್ಗಳಿರಲ್ಲ, ಬೆಂಚ್ಗಳಿದ್ರೆ ಕೋಣೆ ಇರಲ್ಲ, ಶೌಚಾಲಯವಿದ್ರೆ ನೀರಿರಲ್ಲ, ಆಟ ಆಡಲು ಸುಸಜ್ಜಿತ ಮೈದಾನ ಇರಲ್ಲ. ಇವೆಲ್ಲ ಸಮಸ್ಯೆಗಳು ಇದ್ರೂ ಕೂಡ ಮಕ್ಕಳು ರೂಢಿ ಮಾಡಿಕೊಂಡು ಶಿಕ್ಷಣ ಪಡೆಯಲು ಹೆಣಗಾಡ್ತಿದ್ದಾರೆ. ಇದಕ್ಕೆ ಸಾಕ್ಷಿ ಎಂಬಂತೆ ಹಾವೇರಿ ಜಿಲ್ಲೆಯ ಸವಣೂರಿನ ಸರ್ಕಾರಿ ಉರ್ದು ಶಾಲೆಯ ಚಿಂತಾಜನಕ ಸ್ಟೋರಿಯೊಂದನ್ನ ತೋರಿಸ್ತೀವಿ ನೋಡಿ. ಈ ಶಾಲೆ ಸ್ಥಾಪನೆಗೊಂಡಿದ್ದು 1890ರಲ್ಲಿ. ಶತಮಾನ ಕಂಡ ಶಾಲೆಗಳಲ್ಲಿ ಇದು ಕೂಡ ಒಂದಾಗಿದೆ. ಈ ಶಾಲೆಯಲ್ಲಿ 1ರಿಂದ 7ನೇ ತರಗತಿಯವರೆಗೆ 500 ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಿದ್ದಾರೆ. ಈ ಶಾಲೆಯ ಮಕ್ಕಳು ಮೂಲಭೂತ ಸೌಲಭ್ಯಗಳ ಕೊರತೆಯನ್ನ ಅನುಭವಿಸ್ತಿದ್ದಾರೆ. ವಿದ್ಯಾರ್ಥಿಗಳು ಕುಳಿತುಕೊಳ್ಳಲು ಡೆಸ್ಕ್ಗಳು ಇಲ್ಲ, ಕುಡಿಯುವ ನೀರಿನ ಸೌಲಭ್ಯವಿಲ್ಲ. ಲೋಹಾರ್ ಎಂಬ ದಾನಿಯಿಂದ ತೆಗೆಸಿದ ಬೋರ್ವೆಲ್ನಲ್ಲಿ ಮೋಟಾರ್ ಮತ್ತು ಕರೆಂಟ್ ವ್ಯವಸ್ಥೆ ಇಲ್ಲ. ತರಗತಿಗಳ ಕೋಣೆಗಳ ಅವಶ್ಯಕತೆ ಇದೆ. ಬಣ್ಣ ಹಚ್ಚದ ಹಳೆ ಗೋಡೆಗಳಿಂದ ಶಾಲೆ ಹಾಳು ಬಿದ್ದಂತಾಗಿದೆ. ಶಾಲೆಯ ಮುಂಭಾಗದಲ್ಲಿ ರಸ್ತೆಯಂತೂ ಹದಗೆಟ್ಟಿದೆ. ಮಳೆಗಾಲ ಇರೋದ್ರಿಂದ ಪ್ರತಿ ದಿವಸ 3-4 ಮಕ್ಕಳು ಕೆಸರಲ್ಲಿ ಬಿದ್ದು ಒದ್ದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಸಮಸ್ಯೆಗಳ ನಡುವೆ ಒಂದು ಸಂತೋಷದ ವಿಷಯ ಏನಂದ್ರೆ, ಮಕ್ಕಳ ಊಟದ ವ್ಯವಸ್ಥೆ ಮಾತ್ರ ಸೂಪರ್ ಆಗಿದೆ. ತಾಜಾ ತರಕಾರಿಗಳನ್ನ ಬಳಸಿ ಉತ್ತಮ ಅಡುಗೆ ತಯಾರಿಸಿ ಮಕ್ಕಳಿಗೆ ಕೊಡ್ತಾರೆ. ಆದರೆ ಅಡುಗೆ ತಯಾರಕ್ಕೆ ಇನ್ನೂ ಇಬ್ಬರು ಅಡುಗೆ ಸಹಾಯಕಿಯರ ಅವಶ್ಯಕತೆ ಇದೆ ಅಂತ ಸಿಬ್ಬಂದಿಗಳು ತಿಳಿಸಿದ್ದಾರೆ. ಈ ಶಾಲೆಗೆ ಮತ್ತು ಶಾಲಾ ಮಕ್ಕಳಿಗೆ ಇಂಥ ದುರ್ಗತಿ ಬಂದಿರೋದು ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರ ಕ್ಷೇತ್ರದಲ್ಲಿ ಎನ್ನುವುದು ಮಾತ್ರ ದುರಂತದ ಸಂಗತಿಯಾಗಿದೆ. ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗಿನಿಂದ ಇಲ್ಲಿಯವರೆಗೆ ಎಸ್ಡಿಎಂಸಿ ಅಧ್ಯಕ್ಷ ಆಸಿಫ್ ಅಹಮದ್ ಹಾಗೂ ಅನೇಕರು ಹಲವಾರು ಬಾರಿ ಮನವಿ ಮಾಡಿದ್ರೂ ಕೂಡ ಯಾವ ಪ್ರಯೋಜನವೂ ಆಗಲಿಲ್ಲ. ಅಭಿವೃದ್ಧಿಯ ಹರಿಕಾರರೆಂದೇ ಪ್ರಖ್ಯಾತಿ ಪಡೆದ Congress ಪಕ್ಷದ ಶಾಸಕ ಯಾಸೀರ್ ಅಹಮದ್ ಖಾನ್ ಪಠಾಣ್ ಅವರು ಈ ವಿಷಯವನ್ನ ಚಾಲೆಂಜ್ ಆಗಿ ತೆಗೆದುಕೊಂಡು ಅಭಿವೃದ್ಧಿ ಪಡಿಸುತ್ತಾರೆ ಎಂಬ ಭರವಸೆ ಸಾರ್ವಜನಿಕರಲ್ಲಿ ಹುಟ್ಟಿದೆ.
ಜನಸೇವೆಯೇ ಜನಾರ್ದನನ ಸೇವೆ ಎಂಬ ತತ್ವ ಸಿದ್ಧಾಂತದ ಮೇಲೆ ಜನರ ಮನಗೆದ್ದ ಜನನಾಯಕ ಎಂದು ಗುರುತಿಸಿಕೊಂಡ ಶಾಸಕ ಯಾಸೀರ್ ಅಹಮದ್ ಖಾನ್ ಅವರು ಶಾಲೆಯನ್ನ ಅಭಿವೃದ್ಧಿಪಡಿಸಬೇಕೆನ್ನೋದೇ ನಮ್ಮ ಜಸ್ಟ್ Kannada TVಯ ಆಶಯವಾಗಿದೆ. ವರದಿಗಾರರು Munna Gowdgeri, Just Kannada TV, Savanur.
Sir, ನನ್ನ ಹೆಸರು ಆಸಿಫ್ ಅಹಮದ್ ದುಕಾನ್ದಾರ್ ಅಂತೇಳಿ ಸರ್.
ಹ್ಮ್
ನಾನು ಈ ಸಾಲಿದ UMPS ಮತ್ತು RMS ಶಾಲೆ ಅಧ್ಯಕ್ಷರು, SDMC ಅಧ್ಯಕ್ಷರು ಸರ್ ನಾನು.
ಹ್ಮ್ ಹ್ಮ್ ಹ್ಮ್
ಸರ್, ನಾನು ಎಷ್ಟೋ ವರ್ಷಗಳಿಂದ ಸರ್ ಹೇಳ್ತಾ ಇದ್ದೇನೆ ಸರ್.
ಹ್ಮ್
ಇಲ್ಲಿ ಸರ್ ನಮ್ಮ MLAಗಳು ಆದ್ರೆ ಅವರು ರಾಜ್ಯದ ಘನ CM ಇದ್ದರು. ಆ ಟೈಮ್ನಾಗ ಆದ್ರೂ ಸರ್ ನಾನು ಮಕ್ಕಳು ಕುಂದಿರ್ಲಿಕ್ಕೆ ಸರ್ ಇದು ಡೆಸ್ಕ್ ಇಲ್ಲ, ಇಲ್ಲಿ ಸರಿ ದಾರಿ ಇಲ್ಲ, ಇಲ್ಲಿ ಸರಿ ಸರ್ ಇಲ್ಲಿ ವ್ಯವಸ್ಥೆ ಇಲ್ಲ ಅಂತ, ಶೌಚಾಲಯ ಇಲ್ಲ, ಮತ್ತೆ ಪ್ಲೇ ಗ್ರೌಂಡ್ ಇಲ್ಲ ಸರ್.
ಹ್ಮ್ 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 ಹ್ಮ್
ಎಲ್ಲ ನಮ್ಮನ್ನು ಸರ್ ಫೋಟೋ ಸಮೇತವಾಗಿ ಸರ್ 2-3 ಸರಿ ಸರ್ ಅಪ್ಲಿಕೇಶನ್ ಕೊಟ್ಟಿದ್ದೆ ಸರ್.
ಹ್ಮ್ ಹ್ಮ್.
ಮತ್ತು ಅವ್ರದ್ದು ಕಾರ್ಯದರ್ಶಿಗಳಾದ ಕೋನಡಿ ಸರ್ ಅವ್ರಿಗೂ ಸಹ ನಾವು ಇದು ಮಾಡಿ ಸರ್.
ಎಷ್ಟು ಸಲ ಮನವಿ ಕೊಟ್ರಿ ನೀವು?
ಸರ್ ಸರ್ 2-3 ಸಲ ಸರ್, 3 ಸಲ ಕೊಟ್ಟಿದ್ದೆ ಸರ್ ಅವ್ರಿಗೆ ಸರ್.
ಹಾಂ, ಮಾಜಿ CM Basavaraj ಸಾಹೇಬ್ರಿಗೆ, ಬಸವರಾಜ ಬೊಮ್ಮಾಯಿ ಸಾಹೇಬ್ರಿಗೆ.
ಅವ್ರ ಟೈಮ್ನಾಗ ಸರ್ ಸ್ವತಃ ಸರ್ ಅವ್ರ ಕೈಯಾಗನ ಕೊಟ್ಟಿದ್ದೇನೆ ಸರ್.
ಏನಂತ ಹೇಳಿದ್ರು?
ಮಾಡ್ತೇನೆ ರೀ ಮಾಡ್ತೇನೆ ಅಂತ ಭರವಸೆ ಕೊಟ್ಟಿದ್ದೆ ಸರ್.
ಹಾಂ
ಸರ್, ಅವರು ರಾಜ್ಯದ CM ಆದರೂ ನಮ್ಮ ಕ್ಷೇತ್ರದ ಶಾಸಕರು ಇದ್ದರು ಸರ್ ಲೋಕಲ್.
ಹ್ಮ್
ಅಂದರೂ ಸರ್ ವ್ಯವಸ್ಥಿತವಾಗಿ ನಮಗೂ ಏನು ಸರ್ ಏನೂ ನೀಡಿಲ್ಲ ಸರ್.
ಹ್ಮ್ ಏನು ಮಾಡಲಿಲ್ಲ.
ನಮ್ಮ ಸರ್ ಏನೂ ಮಾಡಲಿಲ್ಲ. ಒಂದು 5 ಪೈಸೆ ಸರ್ ಇದು ಅದು ಗ್ರಾಂಟ್ ಏನು ಕೊಡಲಿಲ್ಲ ಸರ್.
ಎದರ ಸಂಬಂಧ ಗ್ರಾಂಟ್ ಕೊಡಲಿಲ್ಲ?
ಸರ್, ಏನು ಕೆಲಸ ಸರ್ ಇಲ್ಲಿ
ಕೆಲಸ ಅಂದ್ರೆ ಶಾಲೆ ಸಂಬಂಧ ಏನ?
ಶಾಲೆಗೆ ಸರ್ ಇಲ್ಲಿ ತೆಗೆದು ಬಂದ್ಬಿಡಿ ಸರ್ ಅಲ್ಲಿ ಸರ್.
ಹಾಂ
ಏನು ಸರ್ ನಮ್ಗೆ ಇಲ್ಲಿ ಸರ್ ಏನು ಇಲ್ದ್ರು ಸರ್ ಸರ್ 95 ಟ್ರಿಪ್ ಸರ್ ಇಲ್ಲಿ ಮಣ್ಣು ಹಾಕಿಸಿ ಸರ್.
ಹ್ಮ್ ಹ್ಮ್
1000 ರೂಪಾಯಿ ಸರ್ 95 ಟ್ರಿಪ್ ಸರ್ ಮಣ್ಣು ಹಾಕಿಸೀನಿ ಸರ್. ನಾವಿಲ್ಲಿ ಹಾಕಿಲ್ರಿ ಸರ್.
ಹ್ಮ್ ಹ್ಮ್
ಸರ್ ಮತ್ತು ಸರ್ ಇಲ್ಲಿ ವ್ಯವಸ್ಥೆ ಸರ್ ಶೌಚಾಲಯಗಳ ವ್ಯವಸ್ಥೆ ಇಲ್ಲ ಸರ್.
ಹ್ಮ್
ಹೊರಗಲ್ಲೇ ನೋಡಿದ್ರೆ ಸರ್ ಎಲ್ಲ ಸರ್ ಜನರು ಅಡ್ಡಾಡೋದು ಅಲ್ಲೇ ಮೂತ್ರ ಮಾಡೋ ಅಲ್ಲೇ ಸರ್ ಮೂತ್ರ ವಿಸರ್ಜನೆ ಮಾಡಿ ಹೋಗ್ಬಿಡ್ತಾರೆ ಸರ್.
ಹ್ಮ್ ಹ್ಮ್
ಅದು ಬಣ್ಣು ವಾಸಿ ಬರ್ತದೆ ಆ ಸರ್.
ಹ್ಮ್
ಅದ ಉದ್ದೇಶದಿಂದ ಮತ್ತೆ ಅಲ್ಲಿ ನಾವು ಒಂದು ಕ್ಲಾಸ್ ರೂಮ್ ಬಂದ್ ಮಾಡಿಬಿಟ್ಟಿವಿ ಸರ್.
ಹ್ಮ್.
ಮತ್ತೆ ಸರ್ ಡೆಸ್ಕ್ ಇಲ್ಲ ಸರ್ ಕುಂದ್ರಲಿಕ್ಕೆ ನಮ್ಗೆ
ಯಾವುದು ಕ್ಲಾಸ್ನಾಗ ಡೆಸ್ಕ್ ಇಲ್ಲಲ್ಲ, ಎಲ್ಲ ತಳ ಕುಂತಾರ.
ಸರ್. ಟೋಟಲಿ ಸರ್ ಯಾವುದು ಸರ್ ಕ್ಲಾಸಲ್ಲಿ ಡೆಸ್ಕ್ ಇಲ್ಲ ಸರ್ ನಮ್ಮ ಶಾಲೆಗೆ ಸರ್.
ಹ್ಮ್ ಹ್ಮ್ ಹ್ಮ್
ನಾವು ಕುಂತಿದ್ದು 78 77 ಸರ್. ನಾವು ಡೆಸ್ಕ್ ಮ್ಯಾಗ ಸರ್ ಕಂಪಲ್ಸರಿ ಕುಂತಿದ್ದು ಸರ್ ಅವಾಗ ಸರ್.
ಹ್ಮ್
ಈಗ ಸರ್ ಬಂದು ನೋಡಿ ಸರ್ ಯಾವುದೂ ವ್ಯವಸ್ಥೆ ಇಲ್ಲ ಸರ್ ಈಗ ಸರ್.
ಹ್ಮ್ ಹ್ಮ್ ಹ್ಮ್.
ಮತ್ತು ಮಕ್ಕಳಿಗೆ ಸರ್ ಕುಡಿಲಿಕ್ಕೆ ಸರ್ ನೀರಿಲ್ಲ, ಕುಡಿಲಿಕ್ಕೆ ನೀರಿಲ್ಲ ಸರ್.
ಕುಡಿಲಿಕ್ಕೆ ನೀರಿಲ್ಲ. ಹ್ಮ್
ನಾವು ಸರ್ ಯಾರ್ದು ಸರ್ ಒಬ್ಬರಿಗೆ ಸರ್ ಡೊನೇಷನ್ ಮುಖಾಂತರ ಅವ್ರಿಗೆ ಬೇಡ್ಕೊಂಡು ಅವ್ರು ಲವರ್ ಅಂತ ಹೇಳಿ ನಮ್ಗೆ ಬೋರ್ ಹೊಡೆದು ಕೊಟ್ಟಾರ ಸರ್.
ಹ್ಮ್ ಹ್ಮ್ ಹ್ಮ್
ಡ್ರಿಲ್ಲಿಂಗ್ ಮಾಡ್ಯಾರ ಸರ್. ಮತ್ತು ಸರ್ ಅದು ಡೆಪ್ ಸರ್ ಇದು ಆ ಗಡಿಗೆ ಏನ ಕೇಸಿಂಗ್ ಸರ್ ಅದಕ್ಕೆ ಹೆಚ್ಚಿಗೆ ಹೋತು.
ಹ್ಮ್ ಹ್ಮ್.
106 ಫೂಟ್ ಸರ್ ಅದಕ್ಕೆ ಕೇಸಿಂಗ್ ಹೋತ್ರು.
ಹ್ಮ್.
ಅದ್ರ ಸಂಬಂಧ ಅವರು ಮೋಟರಿನ ನಮ್ಗೆ ಇದು ವ್ಯವಸ್ಥೆ ಮಾಡಿಲ್ಲ.
ಹ್ಮ್.
ಅದ್ರ ಸಂಬಂಧ ಅದು ಮಾಡ್ಲಿದ್ರೆ ನಮ್ದು ಶಾಶ್ವತವಾಗಿ ಮಕ್ಕಳಿಗೆ ಕುಡಿಲಿಕ್ಕೆ ನೀರಿಗೆ ಒಂದು ಡೈಲಿ ಒಂದು 5-6 ಲೀಟರ್ ಫಿಲ್ಟರ್ ನೀರು ಸಿಕ್ಕರೆ 5 ವ್ಯವಸ್ಥೆ ಆಗಿ ಸರ್ ಭಾಳ ಸರಿ ಅನಿಸ್ತೈತಿ.
ಫಿಲ್ಟರ್ ನೀರ ವ್ಯವಸ್ಥೆ ಆಗ್ಬೇಕು. ಹ್ಮ್.
ಮತ್ತು ಸರ್ ಹೊರಗಿಂದ ಸರ್ ಸಾಲಿಗೆ ಬರೋದು ದಾರಿ ಮಕ್ಕಳಿಗೆ ಭಾಳ ಹರ್ಗಟ್ಟು ಬಿಟ್ಟು ಸರ್.
ಹ್ಮ್. ಹ್ಮ್.
ಅದು ನೋಡಿದ್ರೆ ಅದು ಮಕ್ಕಳು ಬರೋದ್ ಮುಂದೆ ಸರ್ ನಾಲ್ಕೈದು ಮಕ್ಕಳು ಬೀಳ್ತಾವ, ಹೋಗೋ ಮುಂದೆ ನಾಲ್ಕೈದು ಮಕ್ಕಳು ಬೀಳ್ತಾವ.
ಹ್ಮ್.